Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಹೊರಟಿದ್ದೀನಿ. ನಿಮ್ಗೆ ಆ್ಯಕ್ಚುಲಿ ಗೊತ್ತಿರ್ಬೋದು, ನಂದು ಗೋಲ್ಡ್ ಸ್ಕೀಮ್ ಕಾರ್ಡು ಕಟ್ಟೋದಿತ್ತು. ಸೊ ಅದನ್ನು ಪೇ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ನಾನು ಹೋಗಿ ಆಲ್ರೆಡಿ ದೀಪಕ್ ಜ್ಯುವೆಲ್ಸಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ರಮ್ಯಾ, ನಾನು ಕಾಲ್ ಮಾಡಿದ್ದೆ ಅವಳಿಗೆ, ನಂದು ಕಾರ್ಡ್ ಅಲ್ಲಿತ್ತು ಅಮ್ಮನ ಮನೇಲಿ, ಸೊ ತೊಗೊಂಡು ಬಂದ್ಬಿಡು, ಬರಬೇಕಾದ್ರೆ ನಾನು ಇಲ್ಲಿ ಪೇ ಮಾಡಬೇಕು ಅಂತ ಹೇಳಿದ್ದೆ ಅವಳಿಗೆ. ಸೊ ಅವಳು ಕೂಡ ಬಂದಳು. ಅವಳದು ಏನಂದರೆ ಜುಮ್ಕಾ ಇಸ್ಕೋಬೇಕಿತ್ತು. ಸೊ ಹಾಗಾಗಿ ರಮ್ಯಾ ನವೀನ್ ಅವರು ಬಂದರು, ನಾವು ಕೂಡ ಹೋಗಿದ್ವಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಚಿನ್ನದ ರೇಟಲ್ಲಿ ಚಿನ್ನನ ತಗೊಂಡ್ರೆ ಕಣ್ಣಲ್ಲಿ ನೀರು ಬರಬೇಕು, ಹಂಗಾಗಿ ನೀರೆಲ್ಲ ರಕ್ತ ಬರುತ್ತೆ ಹಂಗಾಗಿದೆ. ಏನಕ್ಕಂದರೆ ನಾವು ಸಾಮಾನ್ಯ ಜನರು ಚಿನ್ನನ ಪರ್ಚೇಸ್ ಮಾಡೋದು ಕಷ್ಟ ಆಗೋಗಿದೆ, ಅಷ್ಟು ರೇಟ್ ಅಪ್ಪಾಗಿದೆ. ನಿಮಗೆ ಗೊತ್ತು, ಇದ್ದಕ್ಕಿದ್ದಂಗೆ ಮೊನ್ನೆ ಮೊನ್ನೆ 17,000 ಚಿಲ್ಲರೆ ಆಗ್ಬಿಟ್ಟಿತ್ತು, ಇವತ್ತು 14,000 ಇದೆ. ಎಷ್ಟು ಯೋಚನೆ ಮಾಡಬೇಕಂದ್ರೆ ಒಂದೊಂದು ಗ್ರಾಮ್ ತೊಗೊಳೋದಕ್ಕೂ ಇವಾಗ ಸಿಕ್ಕಾಪಟ್ಟೆ ಯೋಚನೆ ಮಾಡಬೇಕಿದೆ. ಮುಂಚೆ ಎಲ್ಲ ನಮಗೆ ಇವಾಗ ಒಂದು 2 ಇಯರ್ಸ್ ಬ್ಯಾಕ್ ಒಂದು 5,000 ಚಿಲ್ಲರೆ ಇರ್ತಾಯಿತ್ತು. ಬಟ್ ಇದ್ದಕ್ಕಿದ್ದಂಗೆ 10,000 ಕ್ರಾಸ್ ಆಗಿ ಇವಾಗ 14, 15, ಮೊನ್ನೆ ಮೊನ್ನೆ ಅಂತೂ ನಾನು ಹೇಳ್ದಾಗೆ 17 ಈ ಥರ ಆಗೋಗಿತ್ತು. ಏನು ಚಿನ್ನ ತೊಗೊಳ್ಳೋದು ಈ ಥರ ಆಗ್ಬಿಟ್ರೆ ನಾವು ಮಿಡಲ್ ಕ್ಲಾಸವರು ಅಂತ ಅನಿಸುತ್ತೆ. ಏನಕ್ಕಂದರೆ ಹೇಗೋ ಕಷ್ಟಪಟ್ಟು ಅಂತ ಅಷ್ಟು ಇಷ್ಟು ನಾವು ಎಲ್ಲ ಸಾಮಾನಾಗಿರ್ಬೋದು, ಒಂದು ಪ್ರತಿಯೊಂದರಲ್ಲೂ ನಾವು ಉಳಿಸಿ ಒಂದು ಸ್ಕೀಮ್ ಅಂತ ಕಟ್ತಾಯಿದ್ವಿ. ನಾನು ನಿಜ ಆದರೂ ಏನಂದರೆ ಒಂದು ತಿಂಗ್ಳಿಗೆ 2,000 ಕಟ್ಟೋದು ಒಂದು ಕಾರ್ಡು ತೊಗೊಂಡಿದ್ದೆ ನಾನು. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂತ ಹೇಳಿದ್ರೆ, ಮಿನಿಮಮ್ ನಾವು ಆ ಕಾರ್ಡ್ ಕಟ್ತಿದ್ದೀವಲ್ವ, ಲಾಸ್ಟ್ ಟೈಮ್ ನಾವು ಆ ಕಾರ್ಡ್ ತೊಗೊಂಡಾಗ 10 ಗ್ರಾಮ್ ಆದರೂ ಆ ದುಡ್ಡಿಗೆ ತೊಗೋಬೋದು, 2 ಕಾರ್ಡ್ ತೊಗೊಂಡಿದ್ದೆ ನಾನು, ಕಟ್ಬೋದು ಅಂತ ಕಟ್ಟಿರೋದಕ್ಕೆ 10 ಗ್ರಾಮ್ ಆದರೂ ತೊಗೋಬೋದು ಅಂತ ಲಾಸ್ಟ್ ಟೈಮ್ ನಾನು ಆ ಕಾರ್ಡನ್ನ ತೊಗೋಬೇಕಾದ್ರೆ ಯೋಚನೆ ಮಾಡಿದ್ದೆ. ಬಟ್ ಇವತ್ತಿನ ಪ್ರೈಸಲ್ಲಿ ಖಂಡಿತವಾಗಿಯೂ 10 ಗ್ರಾಮ್ ಬರಲಿಲ್ಲ. ಸೊ ನಂಗೆ ತುಂಬ ಡಿಸಪಾಯಿಂಟ್ ಆಯಿತು. ನಿಮಗೆ ಗೊತ್ತು ಪ್ರೈಸ್ ಎಷ್ಟಿದೆ ಅಂತ ಅಂದ್ಬಿಟ್ಟು. ನಾವು ಆ್ಯಕ್ಚುಲಿ ಆ ಕಾರ್ಡ್ ತೊಗೊಂಡಾಗ ಒಂದು 6, 7 ಆ ಥರ ಇತ್ತು. 6, 7 ಇದ್ದರೂ ಪರವಾಗಿಲ್ಲ ತೊಗೋಬೋದು, 2 ಕಾರ್ಡ್ ಕಟ್ಟಿದ್ರೆ ಒಂದು 18 ಮಂತ್ಸ್ ಕಟ್ಟಬೇಕಿತ್ತು. ಸೊ ಹಂಗೆ ಯೋಚನೆ ಮಾಡ್ತಾಯಿದ್ದೆ. ಬಟ್ ಎಲ್ಲಿ ಇವಾಗ ಗೊತ್ತಾಗೋಯ್ತು ನಮಗೆ, ಖಂಡಿತ 10 ಗ್ರಾಮ್ ಕೂಡ ನಾವು ತೊಗೊಳಕ್ಕಾಗಲ್ಲ 2 ಕಾರ್ಡ್ ಕಟ್ಟಿದ್ರು ಅಂತ. ಸೊ ನಮ್ಮಂಥ ಮಿಡಲ್ ಕ್ಲಾಸ್ಗವ್ರಿಗೆ ಕೈಗೆ ಸಿಗ್ದಂಗೆ ಹೋಗ್ತಾ ಇದೆ ಚಿನ್ನದ ರೇಟು. ಬಟ್ ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು Agaro multi cook kettle with ಸ್ಟೀಮರ್ನ use ಮಾಡಿಕೊಂಡು ಕ್ಯಾರೆಟ್ ಪಾಯಸನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ದಪ್ಪ ಸೈಜಿಂದು 2 ಕ್ಯಾರೆಟ್ನ ತೊಗೊಂಡು ರೌಂಡ್ ರೌಂಡಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಹಾಲನ್ನು ಕೂಡ ತೊಗೊಂಡಿದ್ದೀನಿ ಮೊದಲಿಗೆ. ಹಾಗೆ ಬಾದಾಮಿ, ಗೋಡಂಬಿ ಕೂಡ ತೊಗೊಂಡಿದ್ದೀನಿ. ಜೊತೆಗೆ GRB ತುಪ್ಪ ನಾನು 10 ರುಪೀಸ್ದು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಜೊತೆಗೆ 3 ಏಲಕ್ಕಿ, ಹಾಗೆ 1 ಕಪ್ ಸಕ್ಕರೆ ಕೂಡ ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ನಾನು ಅಗ್ಯಾರೋ ಮಲ್ಟಿ ಕುಕ್ ಕೆಟಲ್ನ ಆನ್ ಮಾಡಿ ಅದಕ್ಕೆ 1 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ ದೊಡ್ಡ ಗ್ಲಾಸಲ್ಲಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಕ್ಯಾರೆಟ್ನ ಇವಾಗ ಮೊದಲಿಗೆ ಬೇಯಿಸ್ಕೊಳ್ಬೇಕು. ಸೊ ನಾನು ಕ್ಯಾರೆಟ್ನ ಬೇಯಿಸೋದಕ್ಕೆ ಅಂತ ಅಂದ್ಬಿಟ್ಟು ನೀರಲ್ಲಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇ ಗೋಡಂಬಿ ಮತ್ತು ಬಾದಾಮಿ ಕೂಡ ನಾನು ಒಂದೆರಡೆರಡನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಬೇಯಿಸೋದಕ್ಕೆ ನಾನು ಬಾದಾಮಿ ಮತ್ತು ಗೋಡಂಬಿ ಕೂಡ ಹಾಕ್ಬಿಟ್ಟು ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಇವಾಗ ಬಾಯ್ಲ್ ಮಾಡೋದಕ್ಕೆ ಇಟ್ಕೊಳ್ತೀನಿ. ಸ್ವಲ್ಪ ಕ್ಯಾರೆಟ್ ಬೆಂದಿದೆ, ಸ್ವಲ್ಪ ನೀರೆಲ್ಲ ಕುದೀತಾ ಇದೆ ಅನ್ನೋ ಟೈಮಲ್ಲಿ ಈ ಬಾದಾಮಿ ಮತ್ತು ಗೋಡಂಬಿ ಸೇರಿಸಿರೋದು. ಇವಾಗ ಫೈನಲ್ ಆಗಿ ಕ್ಯಾರೆಟ್ ಬೆಂದಿದೆಯಾ ನೋಡೋಣ. ಒಂದು 5 ನಿಮಿಷ ಬಿಟ್ಟಿದ್ದೆ ನಾನು. ಸೊ ಇವಾಗ ಕುದೀತಾ ಇದೆ ಚೆನ್ನಾಗಿ. ಇವಾಗ ಕ್ಯಾರೆಟ್ ಬೆಂದಿದೆಯಾ ಏನು ಅಂತ ಅಂದ್ಬಿಟ್ಟು ನೋಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಕ್ಯಾರೆಟ್ ಚೆನ್ನಾಗಿ ಬೆಂದಿದೆ. ಅದನ್ನು ತೆಗೆದು ನಾನು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. ಅದು ತಣ್ಣಗಾಗಬೇಕಲ್ವ, ಅದಕ್ಕೋಸ್ಕರ ಪ್ಲೇಟಲ್ಲಿ ಹಾಕಿದ ನಂತರ ನಾನು ಕೆಟಲಲ್ಲಿ ಸ್ವಲ್ಪ ಕ್ಯಾರೆಟ್ ಬೇಯಿಸ್ಕೊಂಡಿರೋ ನೀರು ಹಾಗೆ ಇತ್ತು, ಅದಕ್ಕೆ ನಾನು 1 ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಗಟ್ಟಿ ಹಾಲು ತೊಗೊಳ್ಬೇಕು. ಜೊತೆಗೆ ನಾನು ಬೇಯಿಸ್ಕೊಂಡಿರೋ ಕ್ಯಾರೆಟ್ ಇವಾಗ ಚೆನ್ನಾಗಿ ತಣ್ಣಗಾಗಿತ್ತು. ಇವಾಗ ಕ್ಯಾರೆಟ್ ಹಾಗೆ ಒಂದೆರಡು ಬಾದಾಮಿ ಗೋಡಂಬಿ ಏನು ಬೇಯಿಸ್ಕೊಂಡಿದ್ವಿ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಟಲಲ್ಲಿ ಹಾಲು ಕುದೀತಾ ಇರೋ ಟೈಮಲ್ಲಿ, ಅಂದರೆ ಕುದೀತಾ ಇರೋದಲ್ಲ, ಜಸ್ಟ್ ನಾನು ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ರುಬ್ಬಿರೋ ಅಂಥ ಮಿಶ್ರಣ ಅಂದರೆ ಕ್ಯಾರೆಟ್ ಅದನ್ನೆಲ್ಲ ಇವಾಗ ಅದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಜೊತೆಯಲ್ಲಿ ಜಾರಲ್ಲೆಲ್ಲ ಇರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್ ಬೇಯಿಸ್ಕೊಂಡಿರೋ ನೀರನ್ನ ಹಾಕ್ಬಿಟ್ಟು ಶೇಕ್ ಮಾಡಿ ಅದು ಕೂಡ ಸೇರಿಸ್ಕೊಂಡೆ. ಇವಾಗ ಇದು ಕುದಿಲಿಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಕುದ್ದಿದ ನಂತರ ನಾವು ಇದಕ್ಕೆ ಏಲಕ್ಕಿ ಕೂಡ ಸೇರಿಸ್ಕೊಳ್ಬೇಕು. ನಾನು 2ರಿಂದ 3 ಏಲಕ್ಕಿ ತೊಗೊಂಡಿದ್ದೆ. ಇವಾಗ 2 ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಕ್ಯಾರೆಟ್ ನ್ಯಾಚುರಲ್ ಕಲರ್ ಇರೋದ್ರಿಂದ ಕಲರ್ ಹಾಗೆ ಬರುತ್ತೆ. ಹಾಗೆ 1 ಕಪ್ ಸಕ್ಕರೆ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಸ್ವೀಟ್ಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಕೆಲವೊಬ್ಬರು ಜಾಸ್ತಿ ಸ್ವೀಟ್ ತೊಗೊಳ್ತಾರೆ, ಕೆಲವು ಇಷ್ಟಪಡ್ತಾರೆ, ಕೆಲವೊಬ್ಬರು ಅಷ್ಟು ಸ್ವೀಟ್ ಇಷ್ಟಪಡಲ್ಲ. ಇವಾಗ ಫೈನಲ್ ಆಗಿ ನಾನು ಇದಕ್ಕೆ ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೋಬೇಕು. ಹಾಗೆ ಹುರಿದಿರೋ ಅಂಥ ಡ್ರೈ ಫ್ರೂಟ್ಸ್ ಕೂಡ ಈಗ ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ಈ ಒಂದು ಪ್ರಾಡಕ್ಟ್ನ ನೀವು ಕೂಡ ಬೈ ಮಾಡಬೇಕಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದ್ರದ್ದು ಲಿಂಕ್ ಹಾಕಿರ್ತೀನಿ, ವಿಸಿಟ್ ಮಾಡಿ ಬೈ ಮಾಡ್ಬೋದು. ಬಟ್ ಎಷ್ಟಾಗುತ್ತೆ ಅಷ್ಟು ತೊಗೊಂಡು, ಇವಾಗ ಜಾಸ್ತಿ ಅಂತೂ ತೊಗೊಳಕ್ಕಾಗಿಲ್ಲ ಅಂದರೆ, ಈಗ 10 ಗ್ರಾಮ್ ತೊಗೊಳಕ್ಕಾಗಿಲ್ಲ ಅಂದರೂ ನಮ್ಗೆ ಅಮೌಂಟಿಗೆ ಎಷ್ಟು ಸಿಗುತ್ತೆ ಅಷ್ಟಾದರೂ ತೊಗೋಬೇಕು. ಸೊ ಆ ಕಾರ್ಡ್ ಸ್ಕೀಮ್ ಕಟ್ಟೋಣ ಅಂತ ಅಂದ್ಬಿಟ್ಟು ನಾನು ಹೋಗಿರಲಿಲ್ಲ, ತುಂಬ ದಿನ ಆಗೋಗಿತ್ತು. ಈಗ ಮದುವೆ ಅದು ಇದು ಬ್ಯುಸಿನಲ್ಲಿ ಈ ತಿಂಗಳು. ಸೊ ಲಾಸ್ಟ್ ಮಂತು ಜನ್ವರಿಲಿ ನಂಗೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಅದೇ ಉದ್ದೇಶಕ್ಕೆ ಹೋಗಿ ಅಟ್ಲೀಸ್ಟ್ ಮುಗಿಸ್ಬಿಡೋಣ. ಅಟ್ಲೀಸ್ಟ್ ಏನು ಗೊತ್ತಾ ಫ್ರೆಂಡ್ಸ್, ಒಂದೇ ಸತ ನಮಗೆ ಇನ್ವೆಸ್ಟ್ ಮಾಡೋದಕ್ಕಂತೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಒಂದು ನಮ್ಮ ಮಿಡಲ್ ಕ್ಲಾಸ್ ಅವ್ರಿಗೆ ಇದಂತೂ ತುಂಬಾ ಹೆಲ್ಪ್ ಆಗುತ್ತೆ. ಇತ್ತೀಚೆಗೆ ಒಂದು ಕೇಳಿದೆ ಸ್ಕೀಮ್ನ, ಏನಂದರೆ ಗೋಲ್ಡ್ ತೊಗೊಬಿಡೋದಂತೆ, ಆಮೇಲೆ ಅದಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ, EMI ರೂಪದಲ್ಲಿ ಕಟ್ಕೋಬೋದು ಅಂತ. ಬಟ್ ಅದಕ್ಕಿಂತ ನನಗೆ ಪ್ರೆಷರ್ ಇರುತ್ತೆ ಅದು ಅಂತ ಅನಿಸುತ್ತೆ, ಏನಕ್ಕಂದರೆ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ ಇರುತ್ತಲ್ವ, ಹಂಗಾಗಿ ಈ ಸ್ಕೀಮ್ ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇಲ್ಲಿ ಪೇ ಮಾಡ್ತಾಯಿದ್ದೆ. ಬಟ್ ಹೇಳ್ತಾಯಿದ್ರು ಅವರು, ಈ ಸಲ ಖಂಡಿತ ಆ ಥರ ಆಪ್ಷನ್ ಅಂತೂ ಇರಲ್ಲ, ಜಾಸ್ತಿ ಅಮೌಂಟ್ ಕಟ್ಟಬೇಕು ಇನ್ಮೇಲೆ ಮಂತ್ಲಿ ಮಂತ್ಲಿ. ಏನಕ್ಕಂದರೆ ಚಿನ್ನದ ರೇಟ್ ಆಗಿದೆ, ಸ್ವಲ್ಪ ಅಮೌಂಟ್ ಕಟ್ಟಿದ್ರೆ ಏನು ಒಂದೆರಡು ಗ್ರಾಮು ತೊಗೊಳೋದಕ್ಕಾಗೋದಿಲ್ಲ, ಈಗ 1,000 2,000 ಆ ಥರ ಸ್ಕೀಮ್ ಮಾಡಿದ್ರೆ ಅಂತ ಅವ್ರು ಹೇಳ್ತಾಯಿದ್ರು. ಏನೋ ಚೇಂಜ್ ಇದೆ ಇವಾಗ ಅಂತ ಅಂದ್ಬಿಟ್ಟು. ಸೊ ಪರವಾಗಿಲ್ಲ ಅನ್ನಿಸ್ತು ನನಗೆ. ಇಲ್ಲಿ ಶಾಪ್ ಮಾಡೋದಕ್ಕೆ ಚಿನ್ನನ ಶುರು ಮಾಡಿದ್ಮೇಲೆ ಸುಮಾರು ಚಿನ್ನಗಳನ್ನ ಇಲ್ಲೇ ಪರ್ಚೇಸ್ ಮಾಡಿದೆ. ಬಟ್ ಇವತ್ತಿನ ದಿನ ರೇಟ್ನ ನೆನೆಸ್ಕೊಂಡ್ರಂತೂ ಸೀರಿಯಸ್ಲಿ ಬೇಜಾರಾಗುತ್ತೆ. ಹಾಗೆ ರಮ್ಯಂದಷ್ಟರಲ್ಲಿ ಜುಮ್ಕ ಕೂಡ ಕೊಟ್ಟರು ಅವರು, ಅವಳು ಅದನ್ನು ಕಲೆಕ್ಟ್ ಮಾಡ್ಕೊಡ್ತಾಯಿದ್ಲು. ಡಿಸೈನ್ ಆ್ಯಕ್ಚುಲಿ ತೊಗೋಬೇಕಾದ್ರೆ ಕನ್ಫ್ಯೂಷನ್ ಇತ್ತು, ಹಾಕೋದಾ ಬೇಡವಾ ಅಂತ. ಬಟ್ ಇವಳು ಲಾಸ್ಟ್ ಟೈಮ್ ಬಂದಾಗ ವೇರ್ ಮಾಡಿ ತೋರಿಸಿದ್ಲು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಅದನ್ನು ಕೂಡ ತೊಗೊಂಡ್ಲು. ನನಗೆ ಫ್ರೆಂಡ್ಸ್ ಇವತ್ತು ಏನು ಎಷ್ಟು ಖುಷಿ ಆಯ್ತಂದರೆ, ನಾವು ಮದುವೆ ಆಗಿ ಒಂದು 20 ವರ್ಷ ಅಂತ ಆಯಿತು. ನನ್ನ ಹಸ್ಬೆಂಡ್ಗೆ ಅವರು ಗೋಲ್ಡೆಲ್ಲ ಹಾಕೋಬೇಕು ಮಾಡಬೇಕನ್ನೋ ಆಸೆನೇ ಇರಲಿಲ್ಲ. ಯಾವಾಗಲೂ ನೀವು ತೊಗೊಳ್ಳಿ, ನೀನು ತೊಗೋ, ಇಲ್ಲ ಚಿಂಟುಗೆ ತೊಗೋ ಅಂತಾಯಿದ್ರು. ಬಟ್ ಫಸ್ಟ್ ಟೈಮ್ ಇವತ್ತು ಅವ್ರು ಇಷ್ಟಪಟ್ಟಿದ್ರು. ಸೊ ಅವ್ರಿಗೋಸ್ಕರನೇ ನಾನು ಒಂದು ಗೋಲ್ಡನ್ನು ಮಾಡ್ಲಿಕ್ಕೆ ಹಾಕ್ದೆ, ಗೋಲ್ಡ್ ಜ್ಯುವೆಲ್ರಿನ.
ಫ್ರೆಂಡ್ಸ್, ಇಲ್ಲಿ ಗೋಬಿನ ಒಂದ್ಸಲ ಟೇಸ್ಟ್ ಮಾಡಿಸಿದ್ದು ನಾನು ಇವಳಿಗೆ, ರಕ್ಷಿತನ್ಗೆ. ಈ ಗೋಬಿ ಬಿಟ್ಟು ಬೇರೆ ಕಡೆ ತಿನ್ನಕ್ಕೆ ಮನ್ಸಾಗ್ತಾ ಇಲ್ಲ.
ನನ್ಗೆ ಇನ್ ಯಾವ ಅಂಗಡಿಗೂ ಹೋಗಿಲ್ಲ ಅವತ್ತಿಂದ, ಬರೀ ಇಲ್ಲೇ ಬರೋದು. ಅದು ನಿನಗೆ ಗೊತ್ತಲ್ಲ, ಅಮ್ಮನ್ ಮನೆಗ್ ಬಂದಾಗ್ಲೆಲ್ಲ ಇತ್ತೀಚೆಗೆ ನನ್ ಗೋಬಿ ಜಾಸ್ತಿ ತಿಂತಿದ್ದೀನಿ ತಾನೆ.
ಗೋಬಿ ಕರೆಕ್ಟಾಗಿ ಇಟ್ಕೊಳ್ಳಿ, ನಾನ್ ಕಾಣ್ತಾನೆ ಇಲ್ಲ.
ಅಲ್ಲ, ಅಮ್ಮನ್ ಮನೆಗೆ ಬಂದಾಗ್ಲಿಂದ ಇತ್ತೀಚೆಗೆ ಗೋಬಿ
ನಾವು ಸ್ವಲ್ಪ ಗೋಬಿ ಬಿಟ್ಬಿಟ್ಟಿದ್ವಿ, ಅದೇನು
ಎಷ್ಟು ತಿಂತಾನೆ ಇರ್ಲಿಲ್ವಾ, ಅದು ಈ ಟೇಸ್ಟ್ಗೆ ನಾವು ಬಿದೋಗಿದೀವಿ.
ಫಿದಾ ಆಗ್ಬಿಟ್ಟಿದೀವಿ ನಾವು. ಹಂಗಾಗಿ ಹೋಗಿ ಬಂದು ರಕ್ಷಿತನ ನಿನ್ನೆ ಅವಳು ತಿನ್ನಲ್ಲ ಅಂತ ಅಂದ್ಬಿಟ್ಟು ಅವಳು ಗೋಬಿ ತಿನ್ಕೊಂಡ್ ಬಂದವಳೆ.
ನಾನ್ ವೆಜ್ ತಿನ್ನಲ್ವಲ್ಲ.
ಆಮೇಲೆ ಈಗ ನಾವು ಹಂಗೆ ಚಿಕ್ಕಳ್ಳಿಯಿಂದ ಬರ್ತಾ ಬನ್ನಿ ಮನೆಗೆ ಹೋಗೋಣ ಅಂತ ಕರ್ದೆ. ಆಮೇಲೆ ಬರ್ತಾ ಹಂಗೆ ನಾನು ಏನು ತಿಂದಿರ್ಲಿಲ್ವಲ್ಲ, ಸೊ ಗೋಬಿ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ.
ಹೌದು.
ಈಗ ಗೋಬಿ ಹೇಳಿದೀವಿ, ಸಕ್ಕತ್ತಾಗಿರುತ್ತೆ. ನೀವೇನಂದ್ರು ಇಲ್ಲೇ ಸುತ್ತಮುತ್ತ ಅಂದ್ರೆ ಜೆಸಸ್ ಲೇಔಟ್ ಸುತ್ತಮುತ್ತ ಇದ್ರೆ ಇದು ಯಾವ ಗೋಬಿ ಗೊತ್ತಾ?
ನೇಮ್ ಏನಿದೆ? Tripura Sundari
Sahara chat centre, Sahara chat centre ಅಂತ. ಸೊ ಇಲ್ಲಿ ಗೋಬಿ ಸಖತ್ತಾಗಿರುತ್ತೆ, ಟೇಸ್ಟ್ ಮಾಡಿ. ಅಕ್ಕಪಕ್ಕ ಪೊಲೀಸ್ ಲೇಔಟ್, ಈ ಲಲಿತಾದ್ರಿಪುರ ಎಲ್ಲ ಕೇಳಿಸ್ತಿರುತ್ತೆ.
ವಾಯ್ಸ್ ಕೇಳಿಸ್ತಾನೆ ಇಲ್ವೇನೋ, ಡಿಸ್ಟರ್ಬೆನ್ಸ್ಗೆ ಬೇಕು.
Lalitadripura, police layout, JSS layout ಅಕ್ಕಪಕ್ಕ ಇರೋರು ಇಲ್ಲಿ ಸಹಾರಾ ಚಾಟ್ ಸೆಂಟರ್ ಅಂತ. ನಾವು ಪ್ರಮೋಷನ್ ಮಾಡ್ತಾ ಇಲ್ಲ, ನಮ್ಮ ಒಪಿನಿಯನ್ ಹೇಳ್ತಾ ಇರೋದು. ಸಕ್ಕತ್ತಾಗಿರುತ್ತೆ. ಆಗ್ಲೇ ಬಾಯಲ್ಲಿ ನೀರ್ ಬರ್ತಾ ಇದೆ ನೆನ್ಸ್ಕೊಂಡ್ರೇನೆ. ಈಗ ಹೋಗ್ಬಿಟ್ಟು ಅಡ್ಗೆ ಮಾಡ್ಬೇಕು. ಈಗ ಹಾಕ್ತವ್ರೆ ಸೊಪ್ಪು, ನಾನು ಸೊಪ್ಪೇ ಇಲ್ವಲ್ಲ ಅಂತ ಅನ್ಕೊಂಡೆ.
ಮತ್ತೆ ಸರಿ ಆಯ್ತಲ್ಲ ಬಿಡು, ತಗೊಳಕ್ ಸರಿ ಆಯ್ತು
ಈಗ ಅದಕ್ಕೆ ಪಾಲಕ್ ಸೊಪ್ಪು ತಗೊಂಡು ಪಾಲಕ್ ಪಪ್ಪು ಮಾಡೋಣ ಅಂತ. ನಾನು ಎಲ್ಲಿ ಅಂಕಲ್ ಬಂದೇ ಇಲ್ವಲ್ಲ ಇವತ್ತು ಅಂತ ಅನ್ಕೊಂತಿದ್ದೆ. ತುಂಬಾ ಫ್ರೆಶ್ ಆಗಿರೋ ಸೊಪ್ಪು ಸಿಗುತ್ತೆ, ಕೊಡಿ ನಾನು ತೋರಿಸ್ತೀನಿ.
ನೋಡು. 100 ವರ್ಷ ಆಯಸ್ಸು ಅವ್ರಿಗೆ.
ಎಸ್, ನೀವು ನೋಡ್ತಾ ಇರ್ಬೋದು ಅಲ್ಲಿ ನೋಡಿ, ಇಲ್ಲೇ ರೆಗ್ಯುಲರ್ ಆಗಿ ಅವರು ಫ್ರೆಶ್ ಆಗಿರೋ ಸೊಪ್ಪುಗಳನ್ನ ತಗೊಬಂದು ಹಾಕ್ತಾರೆ. ಅದಕ್ಕೇನೆ ನೋಡ್ತಾ ಇದ್ದೀನಿ ನಾನು, ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಸೊಪ್ಪು ಹಾಕಿಲ್ವಲ್ಲ ಇವತ್ತು ಅಂತ ಅನ್ಕೋತಾ ಇದ್ದೆ. ಪಾಲಕ್ ಪಪ್ಪು ಮಾಡ್ಬಿಡ್ತೀನಿ, ಈಸಿಯಾಗಿ ಆಗ್ಬಿಡುತ್ತೆ ಅದು. ಅದಕ್ಕೇನೆ. ನೀನೇನ್ ಮಾಡಿದ್ಯಾ?
ನಾನು ಆಕ್ಚುಲಿ ಬೆಳಿಗ್ಗೆ ಸ್ವಲ್ಪ ತೊಗರಿ ಕಾಳು ಉಪ್ಸಾರಿತ್ತು. ಇವಾಗ ಹೋಗಿ ಏನಾದ್ರೂ ಮಾಡ್ಬೇಕು. ಚಿಂಟು ಆಗ್ಲೇ ಚಿಕನ್ ಗ್ರೇವಿ ಕೇಳ್ತಿದ್ಲು, ನಾನ್ ಮಾಡಲ್ಲ ಅಂತ. ನಿನ್ನೆ ಗುರುವಾರ ನಾನೇನ್ ತಿಂದಿಲ್ವಲ್ಲ, ನಾನ್ ವೆಜ್ ಏನು ಮಾಡಿಲ್ಲ. ಇವಾಗ ಹೋಗಿ ಏನ್ ಮಾಡ್ತೀನಿ ಅಂತ ಇನ್ನ ಪ್ಲಾನ್ ಮಾಡಿಲ್ಲ. ಹೋಗಿದ ತಕ್ಷಣ ದಿಢೀರ್ ಅಂತ ಏನಾದ್ರೂ ಒಂದ್ ಮಾಡ್ಬೇಕು.
ನಾನಿವಾಗ ಅದೇ ಈಸಿಯಾಗಿ ಆಗುತ್ತೆ.
ಇನ್ನೇನು ಗೋಬಿ ಎಲ್ಲ ತಿಂದ್ಬಿಟ್ಟು ಹೋದ್ರೆ ಇನ್ನೇನು ಮಾಡಲ್ಲ, ನಾನ್ ವೆಜ್ ಮಾಡಲ್ಲ ನಾನು. ಸಿಂಪಲ್ ಆಗಿ ಮೊಸರು ಸಾಂಬಾರು ಏನಾದರೂ ಮಾಡ್ಬಿಟ್ಟು.
ಅದಕ್ಕೆ ನಾನು ಅದಕ್ಕೆ ಸಿಂಪಲ್ ಆಗಿ ಈಗ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ.
ನೋಡಿ ಬಂತು.
ಅದು ಬೇಗ ಆಗುತ್ತೆ ಅಲ್ವಾ?
ಹೌದು, ಬೇಗ ಆಗುತ್ತೆ ನನಗೂ ಬಿಡಿ.
ಲೈಟಾಗಿರುತ್ತೆ. ನವೀನ್ ಕೈಲಿ ಕೊಡಿ ನನ್ನ ಫೋನ್ನ, ಒಂಚೂರು ವಿಡಿಯೋ.
ಹಾಗೆ ಗೋಬಿ ತಿನ್ಬಿಟ್ಟು ಮನೆಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಏನಾಯ್ತಂತ ಅಂದರೆ ರಮ್ಯಾ ಅವರು ಬಂದರೆ ಹೋಗಿರೋ ಒಂದು 10 ನಿಮಿಷ 10 ನಿಮಿಷ ಅಂತ ಅಂದ್ಕೊಂಡು ಅವ್ರ ಮನೆಗೆ ಹೋಗಿದ್ದು ಆಯಿತು. ಬಟ್ ಏನಾಯ್ತಂದರೆ ನಾನು ಮನೆಗೆ ಹೋಗಲೇ ಇಲ್ಲ. ಆಮೇಲೆ ಲೇಟಾಗಿ ಹೋದ್ವಿ. ಅವಳೇ ಇಲ್ಲ ಪಾಲಕ್ ಪಪ್ಪು ಮಾಡ್ತೀನಿ ನಾನೇನೆ, ಇಲ್ಲೇ ಊಟ ಮಾಡಿಕೊಂಡು ಚಿಂಟುಗೊಂದು ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡು ಹೋಗ್ಬಿಡಿವ್ರಿ ಬಾ ಅಂತ ಅಂದ್ಬಿಟ್ಟು ಕರೆದ್ಲು. ಸೊ ಹಾಗಾಗಿ ಅವ್ರ ಮನೆಗೆ ಹೋಗಿದ್ದು, ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಟ್ವಿ.
ಮಧ್ಯಾಹ್ನಕ್ಕೆ ನವೀನ್ಗೆ ಒಂದ್ ಸ್ವಲ್ಪ ಆಗೋದು.
ಹ್ಮ್.
ಸರಿ, ಕಲ್ತ್ಕೊಂತ ನಾವು ಮಾಡ್ಕೊಳ್ಳಿ.
ಬಟ್ ಈಸಿ ಇದೆ, ಏನ್ ಪಟ್ ಅಂತ ಮಾಡ್ಬೋದು.
ಹೆಂಗ್ ಮಾಡ್ದೆ ಸ್ವಲ್ಪ ರೆಸಿಪಿ ಹೇಳು, ನಾನು ಮಾಡ್ತೀನಿ.
ಏನಿಲ್ಲ, ಫಸ್ಟ್ ಏನ್ ಮಾಡಿದೆ ಗೊತ್ತಾ? ಬೇಳೆ ಮತ್ತೆ ಎರಡ್ ತರ ಬೇಳೆ, ಅದೇ ಮೈಸೂರ್ ದಾಲ್ ಅಂತಾರ ಏನಂತಾರಲ್ಲ, ಮಸೂರ ಅದು.
ಮಸೂರ್ ದಾಲ್. ಹ್ಮ್.
ಮಾಮೂಲಿ ನಾರ್ಮಲ್ ಬೇಳೆ ಮಸೂರ್ ದಾಲು ಅದೆರಡು, ಅದ್ರ ಜೊತೆಗೆ ಒಂದೇ ಈರುಳ್ಳಿ, ಮತ್ತೆ ಒಂದು 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಧನಿಯಾ ಕಾಳು, ಆಮೇಲೆ ಅರ್ಶಿನ ಪುಡಿ, 1 ಸ್ಪೂನ್ ಎಣ್ಣೆ, ನೀರು ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಬೇಳೆನ ಕೂಗಿಸ್ಕೊಬಿಟ್ಟು ಅದಕ್ಕೆ ಆಮೇಲೆ ಸ್ವಲ್ಪ ನೀರು ಹಾಕೊಂಡು ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಅದಕ್ಕೆ ಹುಣ್ಸೆಹಣ್ಣು ರಸ ಒಂದೆರಡು ಸ್ಪೂನು, ಟೊಮೆಟೊನು ಹಾಕಿದ್ದೆ ಫಸ್ಟಲ್ಲಿ, ಟೊಮೆಟೊನು ಹಾಕೊಂಡಿದ್ದೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಹ್ಮ್. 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 ಟೊಮ್ಯಾಟೊ ಹುಣ್ಸೆಹಣ್ಣು ರಸ ಎರಡು ಹಾಕೋಬೇಕು. ಹ್ಮ್.
ಆಮೇಲೆ ಖಾರದ ಪುಡಿ, ಉಪ್ಪು.
ಹ್ಮ್. ನೋಡಿ ಫ್ರೆಂಡ್ಸ್, ನಾನು ಯಾವಾಗಲೂ ರಮ್ಯು ಮನೆಗೆ ಬಂದ್ರೆ ನಾನು ಅವಳಿಗೆ ಏನಾದರೂ ನಿಮಗೆ ಗೊತ್ತಲ್ಲ ಕಿಚನಿಗೆ ಬಂದು ಹೆಲ್ಪ್ ಮಾಡ್ತಾ ಇದ್ದೆ.
ಇಲ್ಲಿ ನೋಡಿ ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ.
ಇವತ್ತು ಏನು ಹೆಲ್ಪ್ ಇಲ್ಲ ಏನಿಲ್ಲ, ಎಲ್ಲ ಅವಳೇ ಅಡುಗೆ ಮಾಡಿ ಇಟ್ಟಿದ್ದಾರೆ, ಆಲ್ರೆಡಿ ರೆಡಿ ಇದೆ.
ಈಗ ಒಗ್ಗರಣೆ ಹಾಕ್ಬೇಕು, ಚೆನ್ನಾಗಿದೆ.
ಹೆಂಗಿದೆ? ಚೆನ್ನಾಗಾಗಿದ್ಯಾ?
ತುಪ್ಪ ಹಾಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತಿಂದ್ರೆ ಸಖತ್ತಾಗಿರುತ್ತೆ.
ಚೆನ್ನಾಗಿರುತ್ತೆ. ಇನ್ನ ತೋರಿಸ್ತೀನಿ ಅದು ಹೆಂಗ್ ಕಲರ್
ನೋಡಿ, ಸ್ವಲ್ಪನೇ ಮಾಡ್ದೆ, ಯಾಕಂದ್ರೆ ಎಲ್ಲ ಉಳ್ಕೊಬಿಡುತ್ತೆ, ನಾವು ಜಾಸ್ತಿ ತಿನ್ನಲ್ಲ. ಕರೆಕ್ಟಾಗಿ ಏನು ಒಂದೊಂದ್ ಸೌಟ್ ಹಾಕೊಂಡ್ರೆ ಆಗ್ಬಿಡುತ್ತೆ, ಖಾಲಿ ಆಗ್ಬೇಕು ಈಗ್ಲೇನೆ. ಇನ್ ನಾಳೆ ಎಲ್ಲ ಮತ್ತೆ ಅಲ್ಲಿ ಇಲ್ಲಿ ಹೊರ್ಟೋಗ್ತೀವಿ.
ನಂಗೆ ಅದಕ್ಕೆ.
ಹಾಗೆ ಫ್ರೆಂಡ್ಸ್, ಇನ್ನೇನೋ ಟೈಮ್ ಆಯ್ತಲ್ಲ ಅಂತ ಹೇಳಿ ನಾವಿಬ್ಬರು ಸೇರಿಕೊಂಡ್ರೆ ಮಾತಾಡ್ತಾ ಇದ್ದರೆ ಹೊರಡೋದಕ್ಕೆ ಟೈಮ್ ಆಗೋದಿಲ್ಲ. ಹೆಂಗೆ ಟೈಮ್ ಆಗಿಬಿಡುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಅಷ್ಟು ಮಾತಾಡ್ತಿರ್ತೀವಿ ಸೇರ್ಕೊಂಡಾಗೆಲ್ಲ. ಹಾಗೇನೆ ಟೈಮ್ ಆಯಿತು ಅಂತ ಹೇಳಿ ನಾವು ಬೇಗ ಬೇಗ ಊಟ ಮಾಡ್ಕೊಳ್ತಾ ಕೂತಿದ್ವಿ. ನನ್ನ ಹಸ್ಬೆಂಡ್ ಫಸ್ಟ್ ಅವ್ರಿಗೆ ಮುದ್ದೆ ಮಾಡಿಕೊಟ್ಟೆ ನಾನು ಅಷ್ಟರಲ್ಲಿ. ಹಾಗೆ ನಾವು ಇಲ್ಲೇ ಊಟ ಮಾಡ್ಕೊಂಡು ಹೋಗಿದ್ರಿಂದ ಚಿಂಟುಗೂ ಕೂಡ ರಮ್ಯಾ ಇಲ್ಲೇ ಬಾಕ್ಸ್ಗೆ ಹಾಕ್ಕೊಟ್ಟಿದ್ಲು. ಸೊ ತೊಗೊಂಡೋದ್ವಿ. ಹಾಗಾಗಿ ನಂಗೆ ಆರಾಮಾಗಿ ಮನೆಗೆ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. Thank you.